ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಒಂದು ಭಾರತದ ಒಟ್ಟು 7 ನೈಸರ್ಗಿಕ ತಾಣಗಳನ್ನು ಯುನೆಸ್ಕೋದ ತಾತ್ಕಾಲಿಕ ಪಟ್ಟಿಗೆ ಸೇರ್ಪಡೆ ಮಾಡಲಾಗಿದೆ. ಅದರ ಬಗ್ಗೆ ಹೆಚ್ಚಿನ ಜನರಿಗೆ ಮಾಹಿತಿ ಇಲ್ಲ. ಈ ಒಂದು ವಿಡಿಯೋದಲ್ಲಿ ಆ ಪ್ರಶ್ನೆಯನ್ನು ಕವರ್ ಮಾಡಲಾಗಿದೆ. ಇತ್ತೀಚೆಗೆ 2 ದಿನಗಳ ಹಿಂದೆ 7 ಸೈಟ್ಗಳನ್ನು ಯುನೆಸ್ಕೋ ತಾತ್ಕಾಲಿಕ ಪಟ್ಟಿಗೆ ಟೆಂಟೇಟಿವ್ ಲಿಸ್ಟ್ಗೆ ಸೇರಿಸಲಾಗಿದೆ. ಬನ್ನಿ, ಇಂದಿನ ಸೆಪ್ಟೆಂಬರ್ 14, 15ರ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಸೈಬರ್ ಅಪರಾಧಗಳನ್ನು ನಿಯಂತ್ರಿಸಲು ದೇಶದ ಮೊಟ್ಟ ಮೊದಲ ಸೈಬರ್ ಕಮಾಂಡ್ ಸೆಂಟರ್ ಎಲ್ಲಿ ಸ್ಥಾಪನೆಯಾಗಿದೆ? ಉತ್ತರ ಬೆಂಗಳೂರಿನಲ್ಲಿ. ಕರ್ನಾಟಕ ಪೊಲೀಸ್ ಇಲಾಖೆಯು ಇತ್ತೀಚೆಗೆ ಬೆಂಗಳೂರಿನಲ್ಲಿ ದೇಶದಲ್ಲೇ ಪ್ರಥಮವಾದ ಸೈಬರ್ ಕಮಾಂಡ್ ಸೆಂಟರ್ ಅನ್ನು ಸ್ಥಾಪಿಸಿದೆ. ಈ ಕೇಂದ್ರದ ಪ್ರಮುಖ ಉದ್ದೇಶ ರಾಜ್ಯದಲ್ಲಿ ದಾಖಲಾಗುತ್ತಿರುವಂತಹ ಅಸಂಖ್ಯಾತ ಸೈಬರ್ ಅಪರಾಧ ಪ್ರಕರಣಗಳನ್ನು ಸಮರ್ಥವಾಗಿ ನಿರ್ವಹಣೆ ಮಾಡುವುದಾಗಿದೆ. ಸದ್ಯ ರಾಜ್ಯದಲ್ಲಿ ಸುಮಾರು 16,000 ಸೈಬರ್ ಪ್ರಕರಣಗಳು ದಾಖಲಾಗಿದ್ದು, ಇವುಗಳನ್ನು ಸಾಂಪ್ರದಾಯಿಕ ಪೊಲೀಸ್ ಠಾಣೆಗಳ ಮೂಲಕ ನಿಭಾಯಿಸುವುದು ಕಷ್ಟಕರವಾಗಿದೆ. ಸೈಬರ್ ಪ್ರಕರಣಗಳ ತನಿಖೆಯು ವಿಶೇಷ ತಾಂತ್ರಿಕ ಜ್ಞಾನ ಮತ್ತು ತರಬೇತಿಯನ್ನು ಒಳಗೊಂಡಿರುತ್ತೆ. ಆದ್ದರಿಂದ ಈ ಹೊಸ ಕಮಾಂಡ್ ಸೆಂಟರ್ ಕೇವಲ ಸೈಬರ್ ಪ್ರಕರಣಗಳ ನಿರ್ವಹಣೆ ಮತ್ತು ಮೇಲ್ವಿಚಾರಣೆಗಾಗಿ ಮೀಸಲಾಗಿರುತ್ತೆ. ಇದು ಪೊಲೀಸರ ಮೇಲಿನ ಕೆಲಸದ ಒತ್ತಡವನ್ನು ಕಡಿಮೆ ಮಾಡುವುದಲ್ಲದೆ ಪ್ರಕರಣಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮತ್ತು ತ್ವರಿತವಾಗಿ ಪರಿಹರಿಸಲು ಸಹಾಯ ಮಾಡುತ್ತೆ. ಈ ಕಮಾಂಡ್ಗೆ ಮೊದಲ ಮುಖ್ಯಸ್ಥರಾಗಿ ಹಿರಿಯ ಅಧಿಕಾರಿ ಡಿಜಿಪಿಯಾಗಿ ಪ್ರಣಬ್ ಮೊಹಾಂತಿ ಅವರನ್ನ ನೇಮಕ ಮಾಡಲಾಗಿದೆ. ರಾಷ್ಟ್ರೀಯ ಹಿಂದಿ ದಿನವನ್ನ ಯಾವ ದಿನದಂದು ಆಚರಿಸಲಾಗುತ್ತದೆ? ಉತ್ತರ ಸೆಪ್ಟೆಂಬರ್ 14. ಹಿಂದಿಯನ್ನ ದೇಶದ ಅಧಿಕೃತ ಭಾಷೆಯನ್ನಾಗಿ 14 ಸೆಪ್ಟೆಂಬರ್ 1949ರಂದು ನಡೆದಿರುವಂತಹ ಭಾರತದ ಸಂವಿಧಾನ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು. ಇದರ ಸ್ಮರಣಾರ್ಥ ಸೆಪ್ಟೆಂಬರ್ 14ರಂದು ದೇಶದಾದ್ಯಂತ ರಾಷ್ಟ್ರೀಯ ಹಿಂದಿ ದಿನ ಅಂತ ಆಚರಿಸಲಾಗುತ್ತೆ. ಮೊದಲ ಬಾರಿಗೆ 1953ರಲ್ಲಿ ಹಿಂದಿ ದಿವಸನ್ನ ಆಚರಿಸಲಾಯಿತು. ಭಾರತೀಯ ಸಂವಿಧಾನ ಯಾವುದೇ ಭಾಷೆಗೆ ರಾಷ್ಟ್ರ ಭಾಷೆಯ ಮಾನ್ಯತೆಯನ್ನು ನೀಡಿಲ್ಲ. ಅಂದ್ರೆ ಹಿಂದಿ ಭಾರತದ ರಾಷ್ಟ್ರ ಭಾಷೆ ಅಲ್ಲ. ಆದರೆ ದೇಶದೆಲ್ಲೆಡೆ ಆಡಳಿತ ವಲಯದಲ್ಲಿ ಕಾರ್ಯಗಳು ಸುಗಮವಾಗಿ ನೆರವೇರುವಂತೆ ಮಾಡುವ ಸಲುವಾಗಿ ಅಧಿಕೃತ ಭಾಷೆಯ ಸ್ಥಾನಮಾನವನ್ನ ಹಿಂದಿಗೆ ನೀಡಲಾಗಿದೆ. ವಿಶ್ವ ಹಿಂದಿ ದಿನದ ಬಗ್ಗೆ ಡೀಟೇಲ್ಸ್ ನೋಡೋದಾದ್ರೆ, ವಿಶ್ವ ಹಿಂದಿ ದಿವಸ್ ಅಥವಾ ವಿಶ್ವ ಹಿಂದಿ ದಿನವನ್ನ ಪ್ರತಿ ವರ್ಷ ಜನವರಿ 10ರಂದು ಪ್ರಪಂಚದಾದ್ಯಂತ ಹಿಂದಿ ಭಾಷೆಯನ್ನ ಉತ್ತೇಜಿಸಲು ಆಚರಿಸಲಾಗುತ್ತೆ. ಗಮನವಿಟ್ಟು ಕೇಳಿ, ಜನವರಿ 10ರಂದು ವಿಶ್ವದ ಹಿಂದಿ ದಿನ, ಆದರೆ ಸೆಪ್ಟೆಂಬರ್ 14ರಂದು ರಾಷ್ಟ್ರೀಯ ಅಥವಾ ನ್ಯಾಷನಲ್ ಹಿಂದಿ ಡೇ ಅನ್ನ ಆಚರಿಸಲಾಗುತ್ತೆ. 1975ರ ಜನವರಿ 10ರಂದು ನಾಗ್ಪುರದಲ್ಲಿ ನಡೆದಿರುವಂತಹ ಮೊದಲ ವಿಶ್ವ ಹಿಂದಿ ಸಮ್ಮೇಳನದ ವಾರ್ಷಿಕೋತ್ಸವದ ನೆನಪಿಗಾಗಿ 2006ರಲ್ಲಿ ಇದನ್ನು ಮೊದಲ ಬಾರಿಗೆ ಆಚರಿಸಲಾಯಿತು. ವಿಶ್ವ ಹಿಂದಿ ಸೆಕ್ರೆಟರಿಯೇಟ್ ಕಟ್ಟಡವನ್ನು 2018ರಲ್ಲಿ ಮಾರಿಷಸ್ನ ಪೋರ್ಟ್ ಲೂಯಿಸ್ನಲ್ಲಿ ಉದ್ಘಾಟಿಸಲಾಗಿದೆ. ಭಾರತದ ರಿಜಿಸ್ಟ್ರಾರ್ ಜನರಲ್ RJI ಅವರ 2023ರ ವರದಿಯ ಪ್ರಕಾರ ಕರ್ನಾಟಕದಲ್ಲಿ 60 ವರ್ಷ ಮೇಲ್ಪಟ್ಟವರ ಸಂಖ್ಯೆ ಎಷ್ಟು?
ಉತ್ತರ 9.7%. Registrar General of India RGI ಬಿಡುಗಡೆ ಮಾಡಿರುವ 2023ರ ವರದಿಯ ಪ್ರಕಾರ ಕರ್ನಾಟಕದಲ್ಲಿ ಯುವ ಜನರ ಸಂಖ್ಯೆ ಕಡಿಮೆ ಆಗ್ತಾ ಇರುವುದು ಮತ್ತು ವೃದ್ಧರ ಸಂಖ್ಯೆ ಗಣನೀಯವಾಗಿ ಹೆಚ್ಚುತ್ತಿರುವುದು ಕಂಡುಬಂದಿದೆ. ಈ ವರದಿಯ ಪ್ರಕಾರ ರಾಜ್ಯದಲ್ಲಿ 0 ಇಂದ 14 ವರ್ಷ ವಯಸ್ಸಿನ ಮಕ್ಕಳ ಸಂಖ್ಯೆಯ ಪ್ರಮಾಣ 2023ರಲ್ಲಿ 24.2%ಕ್ಕೆ ಇಳಿದಿದೆ. ಇದು 1991ರಲ್ಲಿ ಇದ್ದಂತಹ 36.3%ಕ್ಕೆ ಹೋಲಿಸಿದರೆ ಭಾರಿ ಕುಸಿತವಾಗಿದೆ. ಇದರ ಜೊತೆಗೆ 60 ವರ್ಷ ಮತ್ತು ಅದಕ್ಕಿಂತ ಮೇಲ್ಪಟ್ಟ ಹಿರಿಯ ನಾಗರಿಕರ ಸಂಖ್ಯೆಯು 2023ರಲ್ಲಿ 9.7ರಷ್ಟು ದಾಖಲಾಗಿದೆ. ಇದು 1991ರಲ್ಲಿ ಇದ್ದಂತಹ 7.7%ಕ್ಕಿಂತ ಹೆಚ್ಚಾಗಿದೆ. ಈ ಬದಲಾವಣೆಯು ರಾಜ್ಯದ ಜನಸಂಖ್ಯಾ ರಚನೆಯಲ್ಲಿ ಪ್ರಮುಖ ಬದಲಾವಣೆಯನ್ನ ಸೂಚಿಸುತ್ತದೆ. ವೈಜಾಗ್ನಲ್ಲಿ ನಿರ್ಮಾಣವಾಗಿರುವಂತಹ ದೇಶದ ಅತಿ ಉದ್ದದ ಗಾಜಿನ ವಾಕ್ ಬ್ರಿಡ್ಜ್ ಯಾವ ಪರ್ವತದ ಮೇಲೆ ಇದೆ? ವೈಜಾಗ್, ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂಗೆ ವೈಜಾಗ್ ಅಂತ ಕರೀತಾರೆ. ಇದರ ಉತ್ತರ ಕೈಲಾಸಗಿರಿ ಪರ್ವತ. ವಿಶಾಖಪಟ್ಟಣಂ ನಗರವು ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಹೊಸ ದಾಖಲೆ ನಿರ್ಮಾಣ ಮಾಡಲು ಸಜ್ಜಾಗಿದೆ. ವೈಜಾಗ್ ಎಂದೇ ಜನಪ್ರಿಯ ಆಗಿರುವಂತಹ ಈ ನಗರದಲ್ಲಿ ದೇಶದ ಅತಿ ಉದ್ದದ ಗಾಜಿನ ಸೇತುವೆ ಕೈಲಾಸಗಿರಿ ಬೆಟ್ಟದ ಮೇಲೆ ಸೆಪ್ಟೆಂಬರ್ 25ರಂದು ಉದ್ಘಾಟನೆಗೊಳ್ಳಲಿದೆ. ಈ ಅದ್ಭುತ ಸೇತುವೆಯನ್ನ ವಿಶಾಖಪಟ್ಟಣಂ ನಗರಾಭಿವೃದ್ಧಿ ಪ್ರಾಧಿಕಾರದ ಸಹಯೋಗದೊಂದಿಗೆ RJ adventures ಮತ್ತು ಭಾರತ್ ಮಾತಾ ಸಂಸ್ಥೆಗಳು ಜಂಟಿಯಾಗಿ ನಿರ್ಮಾಣ ಮಾಡಿವೆ. 55 ಮೀಟರ್ ಉದ್ದದ ಈ ಸೇತುವೆಯ ನಿರ್ಮಾಣ ನಿಜಕ್ಕೂ ಒಂದು ಎಂಜಿನಿಯರಿಂಗ್ ಅದ್ಭುತವಾಗಿದೆ. ಈ ಗಾಜಿನ ಸೇತುವೆಯು ಪ್ರವಾಸಿಗರನ್ನು ಆಕರ್ಷಿಸುವ ಮೂಲಕ ವೈಜಾಗ್ನ ಪ್ರವಾಸೋದ್ಯಮಕ್ಕೆ ಮತ್ತಷ್ಟು ಉತ್ತೇಜನ ನೀಡುತ್ತದೆ. ವಿಶ್ವದ ಮೊದಲ AI ಸಚಿವೆಯನ್ನ ಯಾವ ದೇಶದಲ್ಲಿ ನೇಮಕ ಮಾಡಲಾಗಿದೆ? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಿನಿಸ್ಟರ್ ಅನ್ನ ಯಾವ ದೇಶದಲ್ಲಿ ನೇಮಕ ಮಾಡಲಾಗಿದೆ? ಅಲ್ಬೇನಿಯಾ. ಅಲ್ಬೇನಿಯಾ ಸರ್ಕಾರವು ಭ್ರಷ್ಟಾಚಾರವನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವ ಗುರಿಯೊಂದಿಗೆ ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಧಾರಿತ ಡಿಎಲ್ಆ ಎಂಬಂತಹ ಡಿಜಿಟಲ್ ಸಚಿವೆಯನ್ನ ನೇಮಕ ಮಾಡಿದೆ. ಈ ನಿರ್ಧಾರ ಕೈಗೊಂಡ ವಿಶ್ವದ ಮೊದಲ ದೇಶ ಅಲ್ಬೇನಿಯಾ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಅಲ್ಬೇನಿಯಾದ ಪ್ರಧಾನಮಂತ್ರಿ ಎದಿ ರಾಮ ಅವರು ಡಿಎಲ್ಆರ್ ನೇಮಕಾತಿ ಕುರಿತು ಘೋಷಣೆ ಮಾಡಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ ಟೆಂಡರ್ ಪ್ರಕ್ರಿಯೆಗಳಲ್ಲಿರುವಂತಹ ಭ್ರಷ್ಟಾಚಾರವನ್ನು ತಡೆಯುವುದು. ಸಾಮಾನ್ಯವಾಗಿ ಸರ್ಕಾರಿ ಟೆಂಡರ್ಗಳನ್ನು ನೀಡುವಾಗ ಮಂತ್ರಿಗಳು ಅಥವಾ ಸಚಿವರು ಲಂಚ ಪಡೆಯುವ ಅಥವಾ ತಮ್ಮ ಅನುಯಾಯಿಗಳಿಗೆ ಅನುಕೂಲ ಮಾಡಿಕೊಡುವಂತಹ ಪ್ರವೃತ್ತಿ ಇರುತ್ತೆ. ಅಲ್ಬೇನಿಯಾ ಬಗ್ಗೆ ನೋಡೋದಾದ್ರೆ ಅಲ್ಬೇನಿಯಾ ಒಂದು ಆಗ್ನೇಯ ಯುರೋಪಿನ ಒಂದು ದೇಶ. ಬಾಲ್ಕನ್ ಪೆನಿನ್ಸುಲಾದ ಪಶ್ಚಿಮ ಭಾಗದಲ್ಲಿರುವಂತಹ ಈ ದೇಶ ಅಡ್ರಿಯಾಟಿಕ್ ಮತ್ತು ಅಯೋನಿಯನ್ ಸಮುದ್ರಗಳ ತೀರದಲ್ಲಿದೆ. ಇದರ ಸುತ್ತಮುತ್ತಲಿನ ದೇಶಗಳು ಯಾವುದಂದ್ರೆ ಇದರ ಉತ್ತರಕ್ಕೆ ಮಾಂಟೆನೆಗ್ರೋ, ಇದರ ಈಶಾನ್ಯಕ್ಕೆ ಕೊಸೋವೋ, ಇದರ ಪೂರ್ವಕ್ಕೆ ಉತ್ತರ ಮೆಸಿಡೋನಿಯಾ ಮತ್ತು ದಕ್ಷಿಣ ಭಾಗದಲ್ಲಿ ಗ್ರೀಸ್ ದೇಶಗಳು ಕಂಡುಬರುತ್ತೆ. ಅಲ್ಬೇನಿಯಾದ ರಾಜಧಾನಿ ಮತ್ತು ದೊಡ್ಡ ನಗರ ಯಾವುದು? ಟಿರಾನಾ. ಇದರ ಒಂದು ಅಧಿಕೃತ ಭಾಷೆ ಅಲ್ಬೇನಿಯನ್. ಅಲ್ಬೇನಿಯಾದ ಕರೆನ್ಸಿ ಅಲ್ಬೇನಿಯನ್ ಲೆಕ್.
ದೇಶದ ಸುಮಾರು 70% ಪ್ರದೇಶವು ಒರಟಾದ ಪರ್ವತಗಳಿಂದ ಕೂಡಿದೆ. ಉಳಿದ ಭಾಗವು ಕೃಷಿಗೆ ಯೋಗ್ಯವಾದ ಫಲವತ್ತಾದ ಬಯಲು ಪ್ರದೇಶ ಆಗಿದೆ. ಅಲ್ಬೇನಿಯಾ ಮೆಡಿಟರೇನಿಯನ್ ಹವಾಮಾನವನ್ನು ಹೊಂದಿದೆ. ಇಲ್ಲಿ ಕರಾವಳಿ ಪ್ರದೇಶಗಳಲ್ಲಿ ಸೌಮ್ಯ ಮತ್ತು ತೇವಾಂಶ ಭರಿತ ಚಳಿಗಾಲ ಹಾಗೂ ಬಿಸಿ ಮತ್ತು ಶುಷ್ಕ ಬೇಸಿಗೆ ಇರುತ್ತದೆ. ಯಾವ ಪಡೆಯು ತನ್ನ ಮೊದಲ ಟಾಟಾ ನಿರ್ಮಿತ ಲ್ಯಾನ್ಜಾ N3D ವಾಯು ಕಣ್ಗಾವಲು ರಾಡಾರ್ ಅನ್ನ ನಿಯೋಜನೆ ಮಾಡಿದೆ? ಉತ್ತರ ನೌಕಾಪಡೆ. ಭಾರತೀಯ ನೌಕಾಪಡೆಯು ತನ್ನ ಮೊದಲ ಟಾಟಾ ನಿರ್ಮಿತ ಲ್ಯಾನ್ಜಾ N3D ವಾಯು ಕಣ್ಗಾವಲು ರಾಡಾರ್ ಅನ್ನ ನಿಯೋಜನೆ ಮಾಡಿದೆ. ಸ್ಪ್ಯಾನಿಷ್ ಸಂಸ್ಥೆ ಇಂದ್ರದ ಲ್ಯಾಂಜಾ 3D ವ್ಯವಸ್ಥೆಯ ನೌಕಾ ರೂಪಾಂತರವಾಗಿರುವಂತಹ ಈ ರಾಡಾರ್ ಅನ್ನ ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಲಿಮಿಟೆಡ್ TASL 2020ರಲ್ಲಿ ಸಹಿ ಮಾಡಿರುವಂತಹ USD 145 million ಒಪ್ಪಂದದ ಅಡಿಯಲ್ಲಿ ನಿರ್ಮಾಣ ಮಾಡಿದೆ ಮತ್ತು ಸಂಯೋಜನೆ ಮಾಡಿದೆ. ಲ್ಯಾಂಜಾ ಎನ್ ರಾಡಾರ್ ವಿಶ್ವದ ಅತ್ಯಂತ ಮುಂದುವರಿದ ದೀರ್ಘ ಶ್ರೇಣಿಯ ವಾಯು ರಕ್ಷಣಾ ಮತ್ತು ಕ್ಷಿಪಣಿ ವಿರೋಧಿ ರಾಡಾರ್ಗಳಲ್ಲಿ ಒಂದಾಗಿದೆ. 11ನೇ ಕಾಮನ್ವೆಲ್ತ್ ಸಂಸದೀಯ ಸಂಘದ ಭಾರತ ವಲಯದ ಸಮ್ಮೇಳನವನ್ನ ಎಲ್ಲಿ ಆಯೋಜನೆ ಮಾಡಲಾಗಿದೆ? ಉತ್ತರ ಬೆಂಗಳೂರಿನಲ್ಲಿ. ಕರ್ನಾಟಕದಲ್ಲಿ ಇದೇ ಮೊದಲ ಬಾರಿಗೆ 11ನೇ ಕಾಮನ್ವೆಲ್ತ್ ಸಂಸದೀಯ ಸಂಘದ ಭಾರತ ವಲಯದ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಮ್ಮೇಳನವು ಸೆಪ್ಟೆಂಬರ್ 11ರಿಂದ 13ರವರೆಗೆ ಬೆಂಗಳೂರಿನಲ್ಲಿ ನಡೆದಿದೆ. ಈ ಸಮಾವೇಶದಲ್ಲಿ ಪ್ರಮುಖವಾಗಿ ಭಾರತದ ಲೋಕಸಭೆಯ ಸ್ಪೀಕರ್ ಓಂ ಬಿರ್ಲಾ ಅವರು ಭಾಗವಹಿಸಿ ಉದ್ಘಾಟನೆ ಮಾಡಿದ್ದಾರೆ. ಈ ಸಮ್ಮೇಳನವು ರಾಜ್ಯದಲ್ಲಿ ನಡೆಸಿರುವುದು ಒಂದು ವಿಶೇಷ ಘಟನೆಯಾಗಿದ್ದು, ಸಂಸದೀಯ ವ್ಯವಸ್ಥೆ ಮತ್ತು ಪ್ರಜಾಪ್ರಭುತ್ವದ ಕುರಿತು ಚರ್ಚೆಗಳು ನಡೆದಿವೆ. ಓಕೆ, CPA ಅಂದ್ರೇನು? Commonwealth parliamentary association. ಇತ್ತೀಚೆಗೆ ಮಂಗಳ ಗ್ರಹದಲ್ಲಿ ಜೀವದ ಕುರುಹು ಪತ್ತೆ ಹಚ್ಚಲು ಯಾವ ರೋವರ್ ಅನ್ನ ಬಳಸಲಾಗಿದೆ? ಉತ್ತರ ಪರ್ಸಿವಿಯರೆನ್ಸ್. 2021ರಲ್ಲಿ ನಾಸಾ ಸಂಸ್ಥೆಯ ಪರ್ಸಿವಿಯರೆನ್ಸ್ ಎಂಬ ರೋವರ್ ಮಂಗಳ ಗ್ರಹಕ್ಕೆ ಇಳಿದಿತ್ತು. ಈ ರೋವರ್ನೊಂದಿಗೆ ಇಂಜಿನಿಟಿ ಎಂಬ ಹೆಲಿಕಾಪ್ಟರ್ ಕೂಡ ಹೋಗಿತ್ತು. ಇತ್ತೀಚೆಗೆ ಈ ರೋವರ್ ಮಂಗಳದ ಗ್ರಹದ ಜೆಜೆರೋ ಕುಳಿಯಿಂದ ಸಂಗ್ರಹಿಸಿರುವಂತಹ ಪ್ರಾಚೀನ ಬಂಡೆ ಮತ್ತು ತುಣುಕುಗಳನ್ನು ವಿಶ್ಲೇಷಣೆ ಮಾಡಿದಾಗ ಅದರಲ್ಲಿ ಜೀವ ಜಂತುಗಳಿಂದ ಉತ್ಪತ್ತಿಯಾಗುವ ಸೂಕ್ಷ್ಮ ಜೀವಿಗಳಂತಹ ರಚನೆಗಳು ಪತ್ತೆಯಾಗಿವೆ. ಈ ತುಣುಕುಗಳನ್ನು 2024ರಲ್ಲಿ ಭೂಮಿಗೆ ತರಲು ನಾಸಾ ಮತ್ತು ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆ ಜಂಟಿಯಾಗಿ ಒಂದು ಯೋಜನೆಯನ್ನ ರೂಪಿಸಿವೆ. ಈ ಬಂಡೆಗಳಲ್ಲಿ ಬಿಸಿ ನೀರು ಮತ್ತು ಕ್ಷಾರಯುಕ್ತ ವಾತಾವರಣದಲ್ಲಿ ಮಾತ್ರ ಉತ್ಪತ್ತಿಯಾಗುವ ರಾಸಾಯನಿಕ ಮತ್ತು ಜೈವಿಕ ಕುರುಹುಗಳು ಪತ್ತೆಯಾಗಿವೆ. ಈ ಆವಿಷ್ಕಾರ ಭವಿಷ್ಯದಲ್ಲಿ ಮಂಗಳ ಗ್ರಹದಲ್ಲಿ ಜೀವ ಇತ್ತು ಎಂಬ ವಾದಕ್ಕೆ ಮತ್ತಷ್ಟು ಪುಷ್ಟೀಕರಣ ನೀಡುತ್ತೆ. ಇದು ಮೌಂಟ್ ಎವರೆಸ್ಟ್ ಮೇಲೂ ಸೂಕ್ಷ್ಮ ಜೀವಿಗಳು ಇವೆ ಎಂಬ ವೈಜ್ಞಾನಿಕ ವಾದಕ್ಕೆ ಪೂರಕವಾಗಿವೆ. ಹಾಲಿನಲ್ಲಿ ನೈಸರ್ಗಿಕವಾಗಿ ಕಂಡುಬರುವ ಶರ್ಕರ ಅಥವಾ ಸಕ್ಕರೆಯ ಹೆಸರೇನು?
ಉತ್ತರ ಲ್ಯಾಕ್ಟೋಸ್. ಆರೋಗ್ಯಕರ ಆಹಾರ ಉತ್ಪನ್ನಗಳನ್ನು ಗ್ರಾಹಕರಿಗೆ ಪೂರೈಸುತ್ತಿರುವಂತಹ ಕರ್ನಾಟಕ ಹಾಲು ಒಕ್ಕೂಟ KMF ಈಗ ಲ್ಯಾಕ್ಟೋಸ್ ಮುಕ್ತ ಹಾಲನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಲು ತೀರ್ಮಾನ ಮಾಡಿದೆ. ಲ್ಯಾಕ್ಟೋಸ್ ಎಂದರೆ ಹಾಲಿನಲ್ಲಿ ನೈಸರ್ಗಿಕವಾಗಿರುವಂತಹ ಒಂದು ಬಗೆಯ ಸಕ್ಕರೆ. ಇದು ಗ್ಲೂಕೋಸ್ ಮತ್ತು ಗ್ಯಾಲಕ್ಟೋಸ್ ಎಂಬ ಎರಡು ಸರಳ ಸಕ್ಕರೆಗಳಿಂದ ಸೇರಿಕೆಯಿಂದ ರೂಪುಗೊಂಡಿರುತ್ತೆ. ಸಾಮಾನ್ಯವಾಗಿ ಮಾನವನ ದೇಹವು ಹಾಲನ್ನು ಜೀರ್ಣಿಸಿಕೊಳ್ಳಲು ಲ್ಯಾಕ್ಟೇಸ್ ಎಂಬ ಕಿಣ್ವವನ್ನು ಉತ್ಪಾದನೆ ಮಾಡುತ್ತೆ. ಆದರೆ ಕೆಲವರಲ್ಲಿ ಈ ಕಿಣ್ವವು ಸಾಕಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಆಗೋದಿಲ್ಲ. ಇದರಿಂದಾಗಿ ಹಾಲನ್ನು ಸೇವಿಸಿದಾಗ ಲ್ಯಾಕ್ಟೋಸ್ ಜೀರ್ಣವಾಗದೆ ಅಜೀರ್ಣ, ಹೊಟ್ಟೆ ಉಬ್ಬರ ಮತ್ತು ವಾಯು ಪ್ರಕೋಪದಂತಹ ತೊಂದರೆಗಳು ಮನುಷ್ಯರಲ್ಲಿ ಕಾಣಿಸ್ಕೊಳ್ತಾ ಇವೆ. ಇದನ್ನ ಲ್ಯಾಕ್ಟೋಸ್ ಅಸಹಿಷ್ಣುತೆ ಅಂತ ಕರೆಯಲಾಗುತ್ತೆ. ಸಾಮಾನ್ಯವಾಗಿ ಲ್ಯಾಕ್ಟೋಸ್ ಅಸಹಿಷ್ಣುತೆ ಇರುವವರಿಗೆ ಲ್ಯಾಕ್ಟೋಸ್ ರಹಿತ ಹಾಲು ಮತ್ತು ಇತರೆ ಹೈನು ಉತ್ಪನ್ನಗಳು ಮಾರುಕಟ್ಟೆಯಲ್ಲಿ ಲಭ್ಯ ಇದೆ. ಈ ರೀತಿಯ ಹಾಲು ಜೀರ್ಣಕ್ರಿಯೆಗೆ ಸುಲಭ ಆಗಿರುತ್ತೆ. ಇತ್ತೀಚೆಗೆ ನೇಪಾಳದ ಹೊಸ ಮಧ್ಯಂತರ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದವರು ಯಾರು? ಉತ್ತರ ಸುಶೀಲಾ ಕಾರ್ಕಿ. ನೇಪಾಳದಲ್ಲಿ ರಾಜಕೀಯ ಅನಿಶ್ಚಿತತೆಯನ್ನು ಕೊನೆಗೊಳಿಸಿ ಮಧ್ಯಂತರ ಸರ್ಕಾರ ರಚನೆಯಾಗಿದೆ. ಇದರ ಭಾಗವಾಗಿ ನೇಪಾಳದ ಸುಪ್ರೀಂ ಕೋರ್ಟ್ನ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಸುಶೀಲಾ ಕಾರ್ಕಿ ನೇಪಾಳ ದೇಶದ ನೂತನ ಪ್ರಧಾನಿಯಾಗಿ ಇತ್ತೀಚೆಗೆ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಈ ಮೂಲಕ ಅವರು ನೇಪಾಳದ ಮೊದಲ ಮಹಿಳಾ ಪ್ರಧಾನಿ ಎಂಬ ಹೆಗ್ಗಳಿಕೆ ಕೂಡ ಪಾತ್ರರಾಗಿದ್ದಾರೆ. ಜೆನ್ ಜಿ ಪೀಳಿಗೆಯ ವ್ಯಾಪಕ ಪ್ರತಿಭಟನೆಗಳಿಂದಾಗಿ ಅಲ್ಲಿನ ಮಾಜಿ ಪ್ರಧಾನಿ KP Sharma Oli ಅವರು ರಾಜೀನಾಮೆ ನೀಡಿದ ನಂತರ ನೇಪಾಳದಲ್ಲಿ ತೀವ್ರ ರಾಜಕೀಯ ಬಿಕ್ಕಟ್ಟು ಉಂಟಾಗಿತ್ತು. ಕಾರ್ಕಿ ಅವರ ನೇಮಕದೊಂದಿಗೆ ಈ ಬಿಕ್ಕಟ್ಟಿಗೆ ಪರಿಹಾರ ದೊರೆತಿದೆ. ನೇಪಾಳದ ಅಧ್ಯಕ್ಷ ರಾಮಚಂದ್ರ ಪೌದೆಲ್ ಅವರು ಕಾರ್ಕಿ ಅವರಿಗೆ ಪ್ರಮಾಣವಚನ ಬೋಧಿಸಿದ್ದಾರೆ. ಸೆಪ್ಟೆಂಬರ್ 2025ರಲ್ಲಿ ರಕ್ಷಣಾ ಸಚಿವರು ಚಾಲನೆ ನೀಡಿರುವಂತಹ ಸಂಪೂರ್ಣ ಮಹಿಳಾ ನೌಕಾಪಡೆ ಅಧಿಕಾರಿಗಳ ವಿಶ್ವ ಪ್ರದಕ್ಷಿಣೆ ನೌಕಾಯಾನ ದಂಡಯಾತ್ರೆ ಹೆಸರೇನು? ಇದರ ಉತ್ತರ ಸಮುದ್ರ ಪ್ರದಕ್ಷಿಣಾ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಗೇಟ್ವೇ ಆಫ್ ಇಂಡಿಯಾದಿಂದ ಸಮುದ್ರ ಪ್ರದಕ್ಷಿಣಾ ಎಂಬ ಐತಿಹಾಸಿಕ ಮಹಿಳಾ ನೌಕಾಪಡೆ ಅಧಿಕಾರಿಗಳ ನೌಕಾಯಾನ ಯಾತ್ರೆಗೆ ಹಸಿರು ನಿಶಾನೆ ತೋರಿಸಿದ್ದಾರೆ. ಇದು ಮಹಿಳಾ ಸಬಲೀಕರಣ ಅಂದರೆ ನಾರಿ ಶಕ್ತಿ, ಆತ್ಮನಿರ್ಭರ ಭಾರತ, ಸೇನಾ ರಾಜತಾಂತ್ರಿಕತೆ ಮತ್ತು ಜಾಗತಿಕ ದೃಷ್ಟಿಕೋನವನ್ನು ಸಾರುವ ಮಹತ್ವದ ಹೆಜ್ಜೆಯಾಗಿದೆ. ಈ ಯಾತ್ರೆಯಲ್ಲಿ 10 ಮಂದಿ ಮಹಿಳಾ ಅಧಿಕಾರಿಗಳು ಭಾರತೀಯ ನೌಕಾಪಡೆಯ ಸುಧಾರಿತ ಹಡಗು ISN ತ್ರಿವೇಣಿಯಲ್ಲಿ, INS ತ್ರಿವೇಣಿಯಲ್ಲಿ 9 ತಿಂಗಳಲ್ಲಿ 26,000 ನಾಟಿಕಲ್ ಮೈಲುಗಳ ದೂರವನ್ನು ಕ್ರಮಿಸಲಿದ್ದಾರೆ. ಈ ಸಾಹಸಮಯ ಪಯಣದಲ್ಲಿ ಅವರು 2 ಬಾರಿ ಸಮಭಾಜಕ ವೃತ್ತವನ್ನು ದಾಟಿ ಕೆನಡಾ, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ಮತ್ತು ದಕ್ಷಿಣ ಆಫ್ರಿಕಾದ ಪ್ರಮುಖ ಬಂದರುಗಳಲ್ಲಿ ನಿಲ್ಲಲಿದ್ದಾರೆ. ಅಲ್ಲದೆ ಕೇಪ್ಸ್ ಲಿವಿನ್ ಹಾರ್ನ್ ಮತ್ತು ಗುಡ್ ಹೋಪ್ ಪ್ರಪಂಚದ ಅತಿ ಸವಾಲಿನ ಜಲಮಾರ್ಗಗಳನ್ನು ಕೂಡ ಸುತ್ತುವರಿಯಲಿದ್ದಾರೆ. ಪುದುಚೇರಿಯಲ್ಲಿ ನಿರ್ಮಾಣ ಆಗಿರುವಂತಹ ಈ 50 ಅಡಿ ವಿಹಾರ ನೌಕೆ ಭಾರತದ ಕಡಲ ಸಾಹಸ, ಆತ್ಮನಿರ್ಭರತೆ ಮತ್ತು ಜಾಗತಿಕ ಮನ್ನಣೆಗೆ ಮತ್ತಷ್ಟು ಬಲ ನೀಡಲಿದೆ. ಜನ್ಸ್ಕಾರ್ ಉತ್ಸವವನ್ನು ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಆಚರಿಸಲಾಗುತ್ತದೆ?
ಉತ್ತರ ಲಡಾಖ್. ಪ್ರಕೃತಿ ಸೌಂದರ್ಯ ಮತ್ತು ಸಾಂಸ್ಕೃತಿಕ ಪರಂಪರೆಗೆ ಹೆಸರಾಗಿರುವ ಲಡಾಖ್ ಸೆಪ್ಟೆಂಬರ್ 20 ಮತ್ತು 21ರಂದು ಜನ್ಸ್ಕಾರ್ ಕಣಿವೆಯಲ್ಲಿ ತನ್ನ 10ನೇ ಜನ್ಸ್ಕಾರ್ ಉತ್ಸವಕ್ಕೆ ಸಜ್ಜಾಗಿದೆ. ಈ ಉತ್ಸವ ಈ ಪ್ರದೇಶದ ಪ್ರಮುಖ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಒಂದಾಗಿದೆ. ಲಡಾಖ್ ಕೇಂದ್ರಾಡಳಿತ ಪ್ರದೇಶದ ಕಾರ್ಗಿಲ್ ಜಿಲ್ಲೆಯಲ್ಲಿರುವಂತಹ ಜನ್ಸ್ಕಾರ್ ಕಣಿವೆಯಲ್ಲಿ ಇದನ್ನು ಆಚರಣೆ ಮಾಡಲಾಗುತ್ತೆ. ಈ ಉತ್ಸವದ ಪ್ರಮುಖ ಉದ್ದೇಶ ಏನಂದ್ರೆ ಪ್ರವಾಸೋದ್ಯಮವನ್ನು ಉತ್ತೇಜಿಸುವುದು ಮತ್ತು ಲಡಾಖ್ನ ಶ್ರೀಮಂತ ಪರಂಪರೆ, ಜನಾಂಗೀಯ ವೈವಿಧ್ಯತೆ ಹಾಗೂ ಸಾಂಪ್ರದಾಯಿಕ ಕಲೆಗಳನ್ನು ಸಂರಕ್ಷಿಸಿ ಪ್ರದರ್ಶನ ಮಾಡುವುದಾಗಿದೆ. ಈ 2 ದಿನದ ಉತ್ಸವವು ಜನ್ಸ್ಕಾರ್ ಪ್ರದೇಶದ ಸಂಸ್ಕೃತಿ, ಸಂಗೀತ, ನೃತ್ಯ ಮತ್ತು ಕರಕುಶಲ ವಸ್ತುಗಳನ್ನು ಆಕರ್ಷಕವಾಗಿ ಪ್ರಸ್ತುತಪಡಿಸುತ್ತೆ. ಇತ್ತೀಚೆಗೆ ಯುನೆಸ್ಕೋ ತಾತ್ಕಾಲಿಕ ಪಟ್ಟಿಗೆ ಸೇರಿಸಲಾಗಿರುವ ಭಾರತದ ನೈಸರ್ಗಿಕ ತಾಣಗಳ ಸಂಖ್ಯೆ ಎಷ್ಟು? ಉತ್ತರ ಒಟ್ಟು 7. ಯುನೆಸ್ಕೋದ ವಿಶ್ವ ಪರಂಪರೆಯ ತಾಣಗಳ ತಾತ್ಕಾಲಿಕ ಪಟ್ಟಿಗೆ ಭಾರತದ 7 ಹೊಸ ನೈಸರ್ಗಿಕ ತಾಣಗಳು ಪಟ್ಟಿ ಸೇರ್ಪಡೆಯಾಗಿವೆ. ಈ ಹೊಸ ಸೇರ್ಪಡೆಯೊಂದಿಗೆ ಭಾರತದ ತಾತ್ಕಾಲಿಕ ಪಟ್ಟಿಯಲ್ಲಿರುವಂತಹ ಒಟ್ಟು ತಾಣಗಳ ಸಂಖ್ಯೆ ಈಗ 69ಕ್ಕೆ ಏರಿದೆ. ಇವುಗಳಲ್ಲಿ 49 ಸಾಂಸ್ಕೃತಿಕ, 3 ಮಿಶ್ರ ಹಾಗೂ 17 ನೈಸರ್ಗಿಕ ತಾಣಗಳಿವೆ. ಹೊಸದಾಗಿ ಸೇರ್ಪಡೆಯಾಗಿರುವಂತಹ 7 ತಾಣಗಳ್ಯಾವುದು? ಡೆಕ್ಕನ್ ಟ್ರ್ಯಾಪ್ಸ್, ಪಂಚಗಣಿ ಮತ್ತು ಮಹಾಬಲೇಶ್ವರ. ಇದು ಮಹಾರಾಷ್ಟ್ರದಲ್ಲಿವೆ. ಇವುಗಳಲ್ಲಿ ಜ್ವಾಲಾಮುಖಿ ಬಸಾಲ್ಟ್ ರಚನೆಗಳಿಗೆ ಇದೊಂದು ಗಮನಾರ್ಹ ಉದಾಹರಣೆ. ಮುಂದೆ ಕರ್ನಾಟಕದ ಸೇಂಟ್ ಮೇರೀಸ್ ದ್ವೀಪ ಸಮೂಹದ ಭೂವೈಜ್ಞಾನಿಕ ಪರಂಪರೆ, ಇದರ ವಿಶಿಷ್ಟ ಷಡ್ಭುಜಾಕೃತಿಯ ಬಸಾಲ್ಟಿಕ್ ಶಿಲಾ ರಚನೆಗಳು ವಿಶ್ವ ಪ್ರಸಿದ್ಧವಾಗಿವೆ. ಮೇಘಾಲಯದ ಯುಗದ ಒಂದು ಗುಹೆಗಳು, ಪೂರ್ವ ಖಾಸಿ ಬೆಟ್ಟಗಳು ಇವು ಮೇಘಾಲಯದಲ್ಲಿವೆ. ಇಲ್ಲಿನ ಸ್ಪೆಲಿಯೋಲಾಜಿಕಲ್ ವೈಶಿಷ್ಟ್ಯಗಳು ಗಮನಾರ್ಹವಾಗಿದ್ದು ಅನೇಕ ಜೀವ ವ್ಯವಸ್ಥೆಗಳಿಗೆ ಇದು ನೆಲೆಯಾಗಿದೆ. ನಾಗಾ ಹಿಲ್ ಓಪಿಯೋಲೈಟ್ ಕಿಫೈರ್ ಇದು ನಾಗಾಲ್ಯಾಂಡ್ನಲ್ಲಿದೆ. ಭೂಮಿಯ ಹೊರ ಪದರದ ಇತಿಹಾಸದ ಕುರಿತು ಅಮೂಲ್ಯ ಒಳನೋಟಗಳನ್ನು ನೀಡುವಂತಹ ಅಪರೂಪದ ಭೂವೈಜ್ಞಾನಿಕ ವೈಶಿಷ್ಟ್ಯ ನಾಗಾಲ್ಯಾಂಡ್ನಲ್ಲಿದೆ. ಎರ್ರಾಮಟ್ಟಿ ದಿಬ್ಬಗಳು ವಿಶಾಖಪಟ್ಟಣಂ ಆಂಧ್ರ ಪ್ರದೇಶದಲ್ಲಿದೆ. ನೈಸರ್ಗಿಕ ಪ್ರಕ್ರಿಯೆಗಳಿಂದ ರೂಪುಗೊಂಡ ಕೆಂಪು ಮರಳು ದಿಬ್ಬಗಳಿಗೆ ಇದು ಹೆಸರುವಾಸಿಯಾಗಿದೆ. ತಿರುಮಲ ಬೆಟ್ಟಗಳ ನೈಸರ್ಗಿಕ ಪರಂಪರೆ ಇದು ತಿರುಪತಿ ಆಂಧ್ರ ಪ್ರದೇಶದಲ್ಲಿದೆ. ಆಳವಾದ ಆಧ್ಯಾತ್ಮಿಕ ಸಂಪರ್ಕಗಳ ಜೊತೆಗೆ ಇದು ಜೀವ ವೈವಿಧ್ಯತೆಯ ಒಂದು ಪ್ರಮುಖ ಕೇಂದ್ರ ಕೂಡ ಆಗಿದೆ. ವರ್ಕಳದ ನೈಸರ್ಗಿಕ ಪರಂಪರೆ ಇದು ಕೇರಳದಲ್ಲಿದೆ. ಇದರ ಕರಾವಳಿ ಬಂಡೆಗಳು ಮತ್ತು ವಿಶಿಷ್ಟ ಭೂವೈಜ್ಞಾನಿಕ ಸನ್ನಿವೇಶಗಳು ಗಮನವನ್ನು ಸೆಳೆಯುತ್ತವೆ. ಮುಂದಿನ ಪ್ರಶ್ನೆ, ಸೆಪ್ಟೆಂಬರ್ 2025ರಲ್ಲಿ ಅರ್ಥಶಾಸ್ತ್ರಕ್ಕಾಗಿ PV Narasimha Rao ಸ್ಮಾರಕ ಪ್ರಶಸ್ತಿಯನ್ನ ಮರಣೋತ್ತರವಾಗಿ ಯಾರಿಗೆ ನೀಡಲಾಗಿದೆ? ಉತ್ತರ ಮನಮೋಹನ್ ಸಿಂಗ್. ಮಾಜಿ ಪ್ರಧಾನಿ ಮತ್ತು ಅರ್ಥಶಾಸ್ತ್ರಜ್ಞ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಮರಣೋತ್ತರವಾಗಿ PV Narasimha Rao ಸ್ಮಾರಕ ಪ್ರಶಸ್ತಿಯನ್ನು ನೀಡಲಾಗಿದೆ.
ಭಾರತದ ಆರ್ಥಿಕ ಪರಿವರ್ತನೆ ಮತ್ತು ರಾಷ್ಟ್ರ ನಿರ್ಮಾಣದಲ್ಲಿ ಅವರ ಕೊಡುಗೆಯನ್ನು ಗೌರವಿಸಿ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ಕಳೆದ ವಾರ ನವದೆಹಲಿ ನಡೆದಿರುವಂತಹ ಸಮಾರಂಭದಲ್ಲಿ ಇವರ ಪತ್ನಿ ಗುರುಶರಣ್ ಕೌರ್ ಅವರು ಮಾಜಿ ಯೋಜನಾ ಆಯೋಗದ ಉಪಾಧ್ಯಕ್ಷ ಮಾಂಟೆಕ್ ಸಿಂಗ್ ಅಹ್ಲುವಾಲಿಯಾ ಅವರಿಂದ ಈ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ಅರ್ಥಶಾಸ್ತ್ರದಲ್ಲಿರುವಂತಹ ಅತ್ಯುತ್ತಮ ಕೊಡುಗೆಗಳನ್ನು ಗುರುತಿಸಲು PV Narasimha Rao ಸ್ಮಾರಕ ಪ್ರತಿಷ್ಠಾನ ಈ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿದೆ. ಓಕೆ, ಇಲ್ಲಿಗೆ ಸೆಪ್ಟೆಂಬರ್ 14, 15ರ ವಿಡಿಯೋ ಮುಕ್ತಾಯ ಆಗ್ತಾ ಇದೆ. ಯಾರಿಗಾದರೂ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿಯಿಂದ ಸೆಪ್ಟೆಂಬರ್ ವರೆಗಿನ ಮಾಸಪತ್ರಿಕೆಗಳು ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಬೇಕಾಗಿತ್ತಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಡೈರೆಕ್ಟಾಗಿ ಪುಸ್ತಕಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಧನ್ಯವಾದ.